ಈಗ ನೋಡಿ, ನನ್ನ ಜೊತೆಗೆ ಡಾಕ್ಟರ್ ಇದ್ದಾರೆ, ಅವ್ರು ಸ್ವಲ್ಪ ದಪ್ಪಗಿದ್ದಾರೆ, ನಾನು ಸ್ವಲ್ಪ ತೆಳ್ಳಗಿದ್ದೀನಿ. ನಾವು ಯಾವ ರೀತಿ ಊಟ ಮಾಡಿದ್ರೆ ದಪ್ಪ ಆಗ್ತೀವಿ ಸರ್? ಇನ್ನೂ ಒಂದಿಷ್ಟು ಜನ ಕೇಳಿದ್ದಾರೆ ಡಾಕ್ಟ್ರೆ, ನಾವು ಯಾವ ರೀತಿ ಊಟ ಮಾಡಿದ್ರೆ ತೆಳ್ಳ ಆಗ್ತೀವಿ?
ಥೈರಾಯ್ಡ್ನ ಸರಿ ಮಾಡ್ಕೊಳ್ದಿರಂಗೆ ನಾನು ವೆಯ್ಟ್ನ ಕಂಟ್ರೋಲ್ ಮಾಡ್ತೀನಿ ಅಂತಂದ್ರೆ ಸರಿ ಆಗಲ್ಲ. ಸೊ ಥೈರಾಯ್ಡ್ ಸರಿ ಆಗ್ಬೇಕಂದ್ರೆ ಏನು ಮಾಡಬೇಕು?
ಸರಿ.
ಫಸ್ಟ್ ಲಿವರ್ ಕ್ಲೀನ್ ಮಾಡ್ಕೋಬೇಕು. ಡಯಟ್ ಮಾಡ್ತಾ ಇದ್ದೀನಿ ಸರ್, ಆದರೆ ವೆಯ್ಟ್ ಲಾಸ್ ಆಗ್ತಿಲ್ಲ. ಎಕ್ಸಸೈಸ್ ಮಾಡ್ತಾ ಇದ್ದೀನಿ, ಇದು ವಾಕಿಂಗ್ ಮಾಡ್ತಿದ್ದೀನಿ ಸರ್, ನಾನು ಡಯಟ್ ಮಾಡ್ತಾ ಇದ್ದೀನಿ, ಬಟ್ ನನಗೆ ಶುಗರ್ ಕಂಟ್ರೋಲಿಗೆ ಬರ್ತಿಲ್ಲ.
ಹ್ಞೂ ಹ್ಞೂ
ಯಾಕೆ ಬರಬೇಕು?
ಹ್ಞೂ ಹ್ಞೂ
ನೀನು ತಿಂತಾ ಇರೋ ಡಯಟ್ ಒಳ್ಳೇದು ಅಂತ ಹೆಂಗೆ ಡಿಸೈಡ್ ಮಾಡಿದ್ರಿ? ನಿದ್ದೆ ಸರಿ ಆಗಿಲ್ಲ ಅಂದ್ರೆ ವೆಯ್ಟ್ ಗೇನ್ ಆಗುತ್ತೆ. ಡಯಟ್ ಮಾಡ್ಬೇಕಂದ್ರೆ ಏನು ತಿನ್ ಅನ್ಕೊಂಡಿದ್ದಾರೆ ಜನ? ಹಸಿ ಸೊಪ್ಪು ತರಕಾರಿ ತಿನ್ಬಿಟ್ರೆ ಡಯಟ್ ಅಂತ.
ಹೌದು.
ಹಸಿ ಸೊಪ್ಪು ತರಕಾರಿ ತಿಂದ್ರೆ ಡಯಟ್ ಹೆಂಗಾಗುತ್ತೆ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು Heggadde Studio. ವೀಕ್ಷಕರೇ, ನಾವು ನಮ್ಮ ನಮ್ಮ ದೇಹ ಸ್ಥಿತಿಯನ್ನು ಯಾವಾಗಲೂ ನೋಡಿರ್ತೀವಿ. ಈಗ ನೋಡಿ, ನನ್ನ ಜೊತೆಗೆ ಡಾಕ್ಟರ್ ಇದ್ದಾರೆ, ಅವ್ರು ಸ್ವಲ್ಪ ದಪ್ಪಗಿದ್ದಾರೆ, ನಾನು ಸ್ವಲ್ಪ ತೆಳ್ಳಗಿದ್ದೀನಿ. ಈಗ ನಮ್ಮಲ್ಲಿ ಸುಮಾರು ಪ್ರಶ್ನೆ ಬಂದಿದ್ದು, ಸರ್ ನಾವು ಯಾವ ರೀತಿ ಊಟ ಮಾಡಿದ್ರೆ ದಪ್ಪ ಆಗ್ತೀವಿ ಸರ್? ಇನ್ನೂ ಒಂದಿಷ್ಟು ಜನ ಕೇಳಿದ್ದಾರೆ ಡಾಕ್ಟ್ರೆ, ನಾವು ಯಾವ ರೀತಿ ಊಟ ಮಾಡಿದರೆ ತೆಳ್ಳಗಾಗ್ತೀವಿ?
ಓಕೆ,
ಈಗ ತೆಳ್ಳಗಾಗೋದು ಜನರಿಗೆ ಬೇಕು, ದಪ್ಪಗಾಗೋದು ಜನರಿಗೆ ಬೇಕು.
ದಪ್ಪ. ಓಕೆ,
ಈಗ ನೀವು ಹೇಳಬೇಕು, ನಾವು ಯಾವ ರೀತಿ ಊಟ ಮಾಡಿದ್ರೆ ದಪ್ಪ ಆಗ್ತೀವಿ, ಯಾವ ರೀತಿ ಊಟ ಮಾಡಿದ್ರೆ ತೆಳ್ಳಗಾಗ್ತೀವಿ, ಮತ್ತೆ ಅದು ಯಾಕೆ ದಪ್ಪ ಸಣ್ಣ ಇರೋದು ಯಾಕೆ?
ದಪ್ಪ ಆಗ್ತೇನೆ. ಓಕೆ
ಈ ಸಣ್ಣ ಇರೋದು ಒಂದು ಪ್ರಾಬ್ಲಮ್ಮ, ಈ ದಪ್ಪ ಇರೋದು ಒಂದು ಪ್ರಾಬ್ಲಮ್ಮ ಅಂತ.
ಓಕೆ, ಸೊ ಇದು ಒಂದು ಪಾರ್ಷಲಿ ಒಂದು ಮೊದಲೇ ಬೇರೆ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ.
ಎಸ್,
ಒಂದು ನಮ್ಮ ವಾತ ಪಿತ್ತ ಕಫ ಪ್ರಕೃತಿ ಮೇಲೆ, ನಮ್ಮ ಹುಟ್ಟಿನ ಮೇಲೆ ನಮ್ಮ ದೇಹದ ವೆಯ್ಟ್ ಹೈಟು ಡಿಸೈಡ್ ಆಗಿರುತ್ತೆ.
ಹೌದು, ಹ್ಞೂ, ಹೌದು,
ಸೊ ಈಗ ನಮ್ಮ ತಂದೆ ತಾಯಿ ಎಲ್ಲ ಹೈಟ್ ಇರ್ತಾರೆ ಅಂದರೆ ಅದಕ್ಕಿಂತ ಒಂದು 20% ಜಾಸ್ತಿ ಹೈಟ್ ನಾವಿರ್ತೀವಿ.
ಕರೆಕ್ಟ್.
ಮತ್ತು ನೆಕ್ಸ್ಟ್ ಸರಿ ಆಗಬೇಕಾದ್ರೆ ನೆಕ್ಸ್ಟ್ ಜನ್ರೇಷನ್ ನಮ್ಗಿಂತ ಕಡಿಮೆ ಹೈಟ್ ಇರೋ ಹೆಣ್ಮಕ್ಳನ್ನ ಮಾಡ್ಕೊಂಡಿರ್ತೀವಿ. ಅವರಲ್ಲಿ ಯಾವುದೋ ಒಂದು ಎಕ್ಸ್ಪ್ರೆಸಿವ್ ಜೀನ್ ಇರುತ್ತೆ, ಅದ್ರ ತಕ್ಕಂಗೆ ಮತ್ತೆ ನಮ್ಮ ಸಂತತಿಗಳು ಬೆಳೀತಾ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಅದೇ ಥರ ಮೆಟಬಾಲಿಸಮು ವೇರಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಇದ್ರದ್ದು ಮಾಡಬೇಕಾದ್ರೆ ಹೇರ್ ಫಾಲ್ ಮಾಡ್ಬೇಕಾದ್ರೆ ಹೇಳಿದ್ವಿ, ಒಂದಷ್ಟು ಮಿನರಲ್ಸ್ಗಳು ನಮಗೆ ಸಿಗೋದಿಲ್ಲ ಅಂತ.
ಹೌದು,
ಫಾರ್ ಎಕ್ಸಾಂಪಲ್, ಯಾರಿಗೆ ಸೆಲಿನಿಯಂ ಡೆಫಿಷಿಯನ್ಸಿ ಇರುತ್ತೋ ಅವ್ರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಬರುತ್ತೆ, ಹೈಪೋಥೈರಾಯ್ಡಿಸಮ್ ಆಗಿರುತ್ತೆ.
ಹ್ಞೂ, Okay okay,
so ನಾವು ಸೆಲಿನಿಯಂ ಒಂದು ಕೊಟ್ಟರೆ ಅವ್ರಿಗೆ ಥೈರಾಯ್ಡ್ ಕಾಯಿಲೆ ಸರಿಯಾಗ್ಬಿಡುತ್ತೆ. ಆ ಸೆಲಿನಿಯಂ ಕೊಡೋಕ್ಕೆ ಲಿವರ್ ಕ್ಲೀನ್ ಆಗಿರ್ಬೇಕು, ಲಿವರ್ ಕ್ಲೀನ್ ಆಗಿರಬೇಕು, ಅವ್ರ ಕರಳು ಕ್ಲೀನ್ ಆಗಿರಬೇಕು, ಅವ್ರು ತಿನ್ನೋ ಆಹಾರನ ಅವ್ರ ದೇಹ ಮೈಗೆ ಅಂಟಿಸ್ಕೋಬೇಕು.
ಹ್ಞೂ ಹ್ಞೂ, ಓಕೆ ಓಕೆ, ಅಂಟಿಸ್ಕೋಬೇಕು. ಹ್ಞೂ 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 ಹ್ಞೂ, ಓಕೆ ಓಕೆ,
ಸೊ ಅವಾಗ ವೆಯ್ಟ್ ಗೇನ್ ಆಗೋದು ನಿಲ್ಲಿಸ್ತಾರೆ ಅವರು. ಥೈರಾಯ್ಡ್ನ ಸರಿ ಮಾಡ್ಕೊಳ್ದಿರಂಗೆ ನಾನು ವೆಯ್ಟ್ನ ಕಂಟ್ರೋಲ್ ಮಾಡ್ತೀನಿ ಅಂತಂದ್ರೆ ಸರಿ ಆಗಲ್ಲ. ಸೊ ಥೈರಾಯ್ಡ್ ಸರಿ ಆಗ್ಬೇಕಂದ್ರೆ ಏನು ಮಾಡಬೇಕು?
ಸರಿ,
ಫಸ್ಟ್ ಲಿವರ್ ಕ್ಲೀನ್ ಮಾಡ್ಕೋಬೇಕು.
ಓಕೆ ಓಕೆ, ಎಸ್ ಎಸ್, ಹೌದು,
ಲೂಪ್. ಈ ದಪ್ಪಗಿರೋರು ತೆಳ್ಳಗಿರೋರಲ್ಲಿ ಜೆನೆಟಿಕ್ ಸಿಸ್ಟಮ್ ಒಂದು ರೋಲ್ ಪ್ಲೇ ಮಾಡುತ್ತೆ, ಜೊತೆಗೆ ಬ್ಯಾಡ್ ಮೆಟಬಾಲಿಸಮ್ ರೋಲ್ ಪ್ಲೇ ಮಾಡುತ್ತೆ.
ಹ್ಞೂ,
ಯಾರೋ ಒಬ್ಬ ಥೈರಾಯ್ಡ್ ವ್ಯಕ್ತಿಗೆ, ನಾನು ಜನರಲ್ ತಗೋತಾ ಇದ್ದೀನಿ ಅಥವಾ ಶುಗರ್ ಅನ್ಕೋಬಹುದು, ಎಂಡೋಕ್ರೈನ್ ಡಿಸಾರ್ಡರ್ ಅನ್ಕೋಬಹುದು.
ಹಾಂ, ಹ್ಞೂ, ಓಕೆ,
ಡಯಟ್ ಮಾಡ್ತಾ ಇದ್ದೀನಿ ಸರ್, ಆದರೆ ವೆಯ್ಟ್ ಲಾಸ್ ಆಗ್ತಿಲ್ಲ. ಎಕ್ಸಸೈಸ್ ಮಾಡ್ತಾ ಇದ್ದೀನಿ, ಇದು ವಾಕಿಂಗ್ ಮಾಡ್ತಿದ್ದೀನಿ ಸರ್, ನಾನು ಡಯಟ್ ಮಾಡ್ತಾ ಇದ್ದೀನಿ, ಬಟ್ ನನಗೆ ಶುಗರ್ ಕಂಟ್ರೋಲಿಗೆ ಬರ್ತಿಲ್ಲ.
ಹ್ಞೂ ಹ್ಞೂ
ಯಾಕೆ ಬರಬೇಕು?
ಹ್ಞೂ ಹ್ಞೂ,
ನೀನು ತಿಂತಾ ಇರೋ ಡಯಟ್ ಒಳ್ಳೇದು ಅಂತ ಹೆಂಗೆ ಡಿಸೈಡ್ ಮಾಡಿದ್ರಿ?
ಹೌದು, ಹ್ಞೂ ಹ್ಞೂ ಹ್ಞೂ
ಪ್ಯಾರಾಮೀಟರ್ ಇಲ್ಲ ಅದಕ್ಕೆ. ನಿಮಗೆ ಚೆನ್ನಾಗಿರೋದು ನನಗೆ ಚೆನ್ನಾಗಿಲ್ಲದೆ, ನಂದು ಬ್ಲಡ್ ಗ್ರೂಪು ಬಿ, ನಾನು ಕಡಲೆ ಬೀಜ ತಿಂದು ನಂಗೆ ಇನ್ಫ್ಲಮೇಷನ್ ಕ್ರಿಯೇಟ್ ಮಾಡುತ್ತೆ.
ಹ್ಞೂ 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 ಹ್ಞೂ
ನಿಮ್ದು ಯಾವುದೋ ಬೇರೆ ಬ್ಲಡ್ ಗ್ರೂಪು, ನೀವು ಕಡಲೆ ಬೀಜ ತಿಂದು ನಿಮ್ಮ ಬಾಡಿ ಚೆನ್ನಾಗಿ ಅನ್ಸ್ಬೋದು.
ಹ್ಞೂ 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 ಹ್ಞೂ
ಕರಾವಳಿ ಕರ್ನಾಟಕದವ್ರು ನೀವು, ನಿಮಗೆ ಕೊಬ್ಬರಿ ಎಣ್ಣೆ ತುಂಬ ಚೆನ್ನಾಗಿ ಅನ್ಸ್ಬೋದು.
ಹೌದು ಹೌದು.
ಬಟ್ ನನಗೆ ಕೊಬ್ಬರಿ ಎಣ್ಣೆ ತಿಂದರೆ ನನ್ನ ಬಾಡಿ ರಿಜೆಕ್ಟ್ ಮಾಡ್ಬೋದು, ವಾಕರ್ಕೆ ಬರ್ಬೋದು, ವಾಮಿಟಿಂಗ್ ಅನ್ಸ್ಬೋದು.
ಹ್ಞೂ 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 ಹ್ಞೂ
ನಮ್ಮ ನಮ್ಮ ಜೆನೆಟಿಕ್ ಲೀನೇಜ್ ಪ್ರಕಾರ, ನಾವು ಹುಟ್ಟಿ ಬಂದಿರೋ ಜಾಗದ ಪ್ರಕಾರ, ಕಲ್ಚರ್ ಪ್ರಕಾರ, ಕಲ್ಚರಲಿ ಬ್ಯಾಲೆನ್ಸ್ ಆಗಿರೋ ಫುಡ್ನ ತಿನ್ನೋದ್ರಿಂದನೇ ನಮ್ಮದು ಬಾಡಿ ಮೇಂಟೈನ್ ಆಗಬೇಕು.
ಹ್ಞೂ ಓಕೆ
ಅದು ವಾತ ಪಿತ್ತ ಕಫ ಪ್ರಕೃತಿಯಲ್ಲಿ ಮೇಂಟೈನ್ ಆಗಬೇಕು.
ಓಕೆ.
ಅಲ್ಲಿಂದ ಆಚೆಗೆ ಸರ್ ಇಬ್ಬರು ವಾತದಲ್ಲಿದ್ದೀವಿ, ಬಟ್ ಒಬ್ರು ದಪ್ಪ ಇದ್ದೀವಿ, ಒಬ್ರು ತೆಳ್ಳಗಿದ್ದೀವಿ ಅಂದರೆ ರಾಂಗ್ ಕಾಂಬಿನೇಷನ್ಸ್ ಆಫ್ ಫುಡ್ ಮತ್ತು ಬ್ಯಾಡ್ ಲೈಫ್ ಸ್ಟೈಲು.
ಹ್ಞೂ ಹ್ಞೂ ಓಕೆ.
ಆಮೇಲೆ ನಿದ್ದೆ ಹೇಳಲೇಬೇಕು.
ಹ್ಞೂ ಓಕೆ
ನಾನೀಗ ಕಳೆದ 15 ದಿವಸದಿಂದ ನಾನು ಸ್ವಲ್ಪ ಆಕ್ಯುಪೈಡ್ ಇದ್ದೀನಿ. ಒಂದು 15, ಒಂದು ಆಲ್ಮೋಸ್ಟ್ ಒಂದು 15-20 ಡೇಸ್ ಆಯ್ತು ನನಗೆ ಸರಿ ನಿದ್ದೆ ಆಗ್ತಾಯಿಲ್ಲ.
Okay.
Disturb sleep due to various reasons, ನನ್ನ ವರ್ಕ್ ಪ್ರೆಷರು, ಕೆಲಸ, ಅದು ಇದು, ಟ್ರಾವೆಲಿಂಗ್ ಎಲ್ಲ ಇದ್ದಾಗ ನಿಮಗೆ ನಿದ್ದೆ ಸರಿ ಆಗಲ್ಲ.
ಹಾಂ. ಹ್ಞೂ ಹ್ಞೂ
ನಿದ್ದೆ ಸರಿಯಾಗಿಲ್ಲ ಅಂದರೆ ವೆಯ್ಟ್ ಗೇನ್ ಆಗುತ್ತೆ.
ಹೌದು.
ಆಮೇಲೆ ಮೊಬೈಲ್ ಅಟ್ಲೀಸ್ಟ್ 1 ಅವರ್ ಮುಂಚೆ ಉಪಯೋಗಿಸ್ಬೇಕು. ನಾವು ಮೊಬೈಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳಿದ್ವಿ, ನೀವು ರಾತ್ರಿ 10 ಗಂಟೆಗೆ ಮಲ್ಕೋತಿದ್ದೀರ ಅಂದರೆ 8 ಗಂಟೆಗಾದರೂ ಮೊಬೈಲ್ ಎತ್ತಿಕ್ಬಿಡ್ಬೇಕಂತ.
ಹಾಂ. Okay okay.
ಈ ಬ್ಲೂ ರೇಡಿಯೇಷನ್ಸ್ ಇದಾವಲ್ಲ ಇವು, ಇದು ನಿಮಗೆ ಮೆಲಟೋನಿನ್ ಸೆಕ್ರೇಟ್ ಮಾಡಕ್ ಬಿಡಲ್ಲ.
ಹಾಂ ಹಾಂ ಹಾಂ
ನಿಮ್ಮ ದೇಹದಲ್ಲಿ ಮೆಲಟೋನಿನ್ ಸೆಕ್ರೇಟ್ ಬಂದಿಲ್ಲ ಅಂದರೆ ನಿಮ್ಗೆ ನಿದ್ದೆ ಆಗಲ್ಲ, ಬಾಡಿ ಶಟ್ ಡೌನೇ ಆಗಲ್ವಲ್ಲ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ
ನೀವು ನನ್ನ ಕ್ಲಿನಿಕಲ್ಲಿ ಮತ್ತೆ ನಮ್ಮ ಮನೆಯಲ್ಲೆಲ್ಲ ನೋಡಿದ್ರೆ ನಿಮಗೆ ಆ ಲೈಟ್ಗಳು ಹಾಕಿದೀವಲ್ಲ,
ಕರೆಕ್ಟ್ ಕರೆಕ್ಟ್, ಹೌದು.
ಪಾರ್ಷಿಯಲಿ ಹೊಡೆದಾಕಾಗ್ತದೆ ಲೈಟ್ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲ yellow tint, yellow colour, red colour use ಮಾಡೋದು. I don't use ಏನೋ blue light, blue white light use ಮಾಡಲ್ಲ.
ಹಾಂ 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 ಹಾಂ.
ಇದೇ ರೀಸನ್ಗೆ.
Okay okay.
Sleeping pattern, eating pattern, diet ಆಯಿತು, ಎಕ್ಸಸೈಸು.
ಹ್ಞೂ ಹ್ಞೂ ಹ್ಞೂ
ಡಯಟಲ್ಲಿ ಡಯಟ್ ಮಾಡ್ಬೇಕಂದ್ರೆ ಏನು ತಿನ್ ಅನ್ಕೊಂಡಿದ್ದಾರೆ ಜನ, ಹಸಿ ಸೊಪ್ಪು ತರಕಾರಿ ತಿನ್ಬಿಟ್ರೆ ಡಯಟ್ ಅಂತ.
ಹೌದು.
ಹಸಿ ಸೊಪ್ಪು ತರಕಾರಿ ತಿಂದರೆ ಡಯಟ್ ಹೆಂಗಾಗುತ್ತೆ? ನಿಮಗೆ ನಮ್ಮ ದೇಹ ಎವಲ್ವ್ ಆಗಿರೋದು ಚೆನ್ನಾಗಿರೋ ವಾಟರ್ ಕಂಟೆಂಟ್ ಇರ್ತಕ್ಕಂಥ ಊಟ ಮಾಡಬೇಕು.
ಹ್ಞೂ ಓಕೆ.
ಸ್ಯಾಲಡ್ಸ್ಗಳು ತಿನ್ನಬೇಕು, ಹಸಿ ಸ್ಯಾಲಡ್ಗಳು ತಿನ್ನಬೇಕು. ಹಸಿದಾಗಿಲ್ಲ ಅಂದರೆ ಬೇಯಿಸಿರೋ ಸ್ಯಾಲಡ್ಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಒಂದಷ್ಟು ಬ್ಯಾಲೆನ್ಸ್ ಪ್ರಪೋರ್ಷನ್ಸಲ್ಲಿ ಒಳ್ಳೆ ಕ್ವಾಲಿಟಿ ಕೊಬ್ಬಿನಾಂಶ ಕೊಡಬೇಕು.
ಹ್ಞೂ
ಈ ಬಾದಾಮಿ, ವಾಲ್ನಟ್ಟು, ಡ್ರೈ ಫ್ರೂಟ್ಸು, ನಾರ್ಮಲ್ ಹಣ್ಣುಗಳು ಅವನ್ನೆಲ್ಲ ಕೊಡೋದನ್ನು ನಿಮಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ ವೆಯ್ಟ್ ಗೇನ್ಗೆ ಮತ್ತು ವೆಯ್ಟ್ ಲಾಸ್ಗೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಇನ್ಫ್ಲಮೇಷನ್ ಹೇಳ್ತಿದ್ದೆ ನಾನು, ಫ್ಲೆಮ್ ಅಂತ ಹೇಳ್ತಿದ್ವಲ್ಲ, ನಮಗೆ ಭ್ರಮೆ ಇರೋದೇನು ಅಂತಂದರೆ ಕಫ ಅಂದರೆ ಎದೆಯಿಂದನೇ ಬರಬೇಕು ಅಂತ.
ಹ್ಞೂ
ಸೊ ನಿಮ್ಗೆ ಯಾವ ಬಾಡಿಯಲ್ಲಿ ಇನ್ಫ್ಲಮೇಷನ್ ಕ್ರಿಯೇಟ್ ಮಾಡುತ್ತೋ, ಫ್ಲೆಮ್ ಕ್ರಿಯೇಟ್ ಮಾಡುತ್ತೋ, ಮ್ಯೂಕಸ್ ಅಂತ ಕರಿತೀವಿ, ಆಗುತ್ತೋ ಆ ಜಾಗ ನಮಗೆ ತೂಕ ಜಾಸ್ತಿ ಆಗುತ್ತೆ.
ಹ್ಞೂ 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 ಓಕೆ
ಸೊ ಅದನ್ನೊಂದು ಅವಾಯ್ಡ್ ಮಾಡಬೇಕು.
ಓಕೆ ಓಕೆ.
ರಾಂಗ್ ವೇ ಆಫ್ ಏನೋ ಈಟಿಂಗ್, ರಾಂಗ್ ಫುಡ್ ಕಾಂಬಿನೇಷನ್ಸ್.
ಹ್ಞೂ ಹ್ಞೂ ಹ್ಞೂ
ಈಸಿಯಾಗಿ ಹೇಳ್ಬೋದು ಅಂತಂದರೆ ಸಂಜೆ ಹೊತ್ತು ಮುಳುಗಿದ ನಂತರ ಡೈರಿ ಐಟಮ್ಸ್ಗಳನ್ನ ಅವಾಯ್ಡ್ ಮಾಡೋದು ಒಳ್ಳೇದು.
ಹ್ಞೂ
ಅದೆಷ್ಟು ಕೆಲಸ ಮಾಡ್ಬೋದು.
Okay okay. So weight loss, weight ಗೇನ್ಗೆ ಎರಡೂ ಕೂಡ ನಮ್ಮಲ್ಲಿ ಒಂದು ಶಿಸ್ತಿರಬೇಕು ಅಂತ ನೀವು ಹೇಳ್ತೀರ.
ಏನು ಹೌದು,
ಎಸ್, ಆ ಶಿಸ್ತನ್ನು ಮುಂದಿನ ದಿನಗಳಲ್ಲಿ ಆದರೂ ಎಲ್ಲರೂ ಕೂಡ ಅಳವಡಿಸ್ಕೊಳ್ಳೋಣ. ಸೊ ಯಾವುದೋ ದಪ್ಪ ಆಗಿದ್ದೀನಿ ಅಂದ ತಕ್ಷಣ ಏನೋ ಟೆನ್ಷನ್ ಮಾಡ್ಕೊಳ್ಳೋದು, ವೀಕ್ ಆಗಿದ್ದೀನಿ ಅಂದ ತಕ್ಷಣ ಅದಕ್ಕೆ ಒಂದೇನೋ ಫೋಕಸ್ ಮಾಡಿ ಅದನ್ನು ಇನ್ನೊಂದು ಗೇನ್ ಮಾಡ್ಕೋಬೇಕು ಅಂತ ಹೇಳಿ ಅದಕ್ಕೊಂದಿಷ್ಟು ಸ್ಟೆರಾಯ್ಡು ಅಥವಾ ಬೇರೆ ಬೇರೆ ಎಲ್ಲ ಬರುತ್ತಲ್ಲ ಪೌಡರ್ಸ್ಗಳು, ಅದನ್ನೆಲ್ಲ ತಗೊಳ್ಳೋದು, ಇದನ್ನು ಮಾಡೋದು ಬೇಡ. ಸೊ ನಿಮ್ಮ ಪರಿಸರ ಅಂದರೆ ನಮ್ಮ ಪ್ರಕೃತಿ ನಮ್ಗೆ ಏನು ಕೊಟ್ಟಿರುತ್ತೆ ಅದರಲ್ಲೇ ನಾವು ಜೀವಿಸೋದು ಭಾಳ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಮುಂದಿನ ಸರಣಿಯಲ್ಲಿ ಮತ್ತೊಂದಿಷ್ಟು ಆರೋಗ್ಯದ ಕಳಕಳಿಯನ್ನು ಇಟ್ಕೊಂಡು ಮತ್ತೊಂದಿಷ್ಟು ಒಳ್ಳೆಯ ಎಪಿಸೋಡ್ಗಳನ್ನು ನಿಮಗೆ ವಿತರಿಸ್ತೀವಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.